ವಾಸವಿ ಜಯಂತಿ ಅಂಗವಾಗಿ ಕುಶಾಲನಗರದ ವಾಸವಿ ಯುವಜನ ಸಂಘದ ವತಿಯಿಂದ ಕುಲಬಾಂಧವರಿಗಾಗಿ ಒಳಾಂಗಣ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ವಾಸವಿ ಮಹಲ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಕ್ರೀಡಾ ಸ್ಪರ್ಧೆಗೆ ವಾಸವಿ ಯುವಜನ ಸಂಘದ ಮಾಜಿ ಅಧ್ಯಕ್ಷ ನಾಗಪ್ರವೀಣ್ ಚಾಲನೆ ನೀಡಿದ್ರು. ಮಕ್ಕಳು, ಮಹಿಳೆಯರು, ಹಿರಿಯರಿಗೆ ಮಾನವ ಹಾವು ಏಣಿ, ಗಟ್ಟಬಾರ, ಲೂಡೋ, ಸ್ಲೋ ಸೈಕಲ್ ರೇಸ್ ಸ್ಪರ್ಧೆಗಳನ್ನು ನಡೆಸಲಾಯಿತು. ಕುಮಾರಿ ಸೂರ್ಯ ಗಾಯತ್ರಿ ಅವರಿಂದ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ನಡೆಯಿತು.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಗಳಿಕ್ಕುತ ಹೆಜ್ಜೆಗಳ ಕೈಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಕನಕ ದೃಷ್ಟಿಯ ಕರೆಯುತ್ತ ಬಾರೆ, ಕರುಣಾಮಯ ಸಿದ್ಧಿಯ ತೋರೆ. ಕನಕ ದೃಷ್ಟಿಯ ಕರೆಯುತ್ತ ಬಾರೆ, ಕರುಣಾಮಯ ಸಿದ್ಧಿಯ ತೋರೆ. ಕಿರಣರ ಕೋಟೆಯ ತೇಜವೇ ಹೊಳೆವ ಜನಕರಾಯರ ಮಾಲಿಗೆ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ.
ಪ್ರತಿ ವರ್ಷ ವಾಸವಿ ಜಯಂತಿ ಅಂಗವಾಗಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರಲಾಗ್ತಿದೆ. ಅದರಂತೆ ಈ ವರ್ಷ ಕೂಡ ವಿಭಿನ್ನವಾದ ಒಳಾಂಗಣ ಕ್ರೀಡಾ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸಾಮಾಜಿಕ ಜಾಲತಾಣ, ಮೊಬೈಲ್ ಗೇಮ್ಗಳಿಗೆ ಸೀಮಿತವಾಗಿರುವ ಇಂದಿನ ಕಾಲಘಟ್ಟದಲ್ಲಿ ವಯಸ್ಸಿನ ಅಂತರವಿಲ್ಲದೆ ಎಲ್ಲರನ್ನೂ ಒಂದೆಡೆ ಒಗ್ಗೂಡಿಸಬೇಕೆನ್ನುವ ಉದ್ದೇಶದಿಂದ ಇಂತಹ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ವಯಸ್ಸಿನ ಮಿತಿಯಿಲ್ಲದೆ ಎಲ್ಲರೂ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಮನರಂಜನೆ ಪಡೆದಿದ್ದಾರೆ ಎಂದು ವಾಸವಿ ಯುವಜನ ಸಂಘದ ಅಧ್ಯಕ್ಷ ಪ್ರವೀಣ್ ಹಾಗೂ ನಿರ್ದೇಶಕ ರಾಕೇಶ್ ಮಾಹಿತಿ ನೀಡಿದರು.
ವಾಸವಿ ಜಯಂತಿ ಅಂಗವಾಗಿ ವಾಸವಿ ಯುವಜನ ಸಂಘದ ವತಿಯಿಂದ ಈ ದಿನ ನಾವು ಒಳಾಂಗಣ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ಪ್ರತಿದಿನ ಅವರು ವ್ಯವಹಾರದ ಜಂಜಾಟದಲ್ಲಿ ಮುಳುಗಿರ್ತಾರೆ. ಹಾಗಾಗಿ ಒಂದು ರಿಲ್ಯಾಕ್ಸ್ ಆಗಲಿ ಅಂತ ಪ್ರತಿ ವರ್ಷ ಕೂಡ ನಾವು ವಾಸವಿ ಜಯಂತಿ ಅಂಗವಾಗಿ ಸ್ಪೋರ್ಟ್ಸ್ಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ವಿಶೇಷವಾಗಿ ನಾವು ಹ್ಯೂಮನ್ ಸ್ನೇಕ್ ಆ್ಯಂಡ್ ಲ್ಯಾಡರ್ ಮತ್ತು ಹ್ಯೂಮನ್ ಲೂಡೋವನ್ನು ಗೇಮ್ ಆಡಿಸ್ತಾ ಇದ್ದೀವಿ. ಹಾಗೆ ಗ್ರೂಪ್ ಗೇಮ್ಸ್ನ ವಿಶಿಷ್ಟವಾಗಿ ಆಯೋಜಿಸಿದ್ದೀವಿ. ಎಲ್ಲರೂ ಬೆಳಗಿಂದ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಆಟೋಟ ಸ್ಪರ್ಧೆಗಳು ಮೂಡಿ ಬಂದಿದೆ. ಎಲ್ಲರೂ ಸ್ಪೋರ್ಟಿವ್ ಮೈಂಡಿಂದ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಆಗಲೇ ನಮ್ಮ ನಿರ್ದೇಶಕರು ಹೇಳಿದಾಗೆ ಈ ತಂತ್ರಜ್ಞಾನ ಮುಂದುವರೆದಾಗೆ ಯಾರೂ ಕೂಡ ಜನರು ಒಟ್ಟಿಗೆ ಆಡೋದನ್ನ ಮರ್ತು ಬಿಟ್ಟಿದ್ದಾರೆ. ಎಲ್ಲರೂ ಮೊಬೈಲಲ್ಲಿ ಗೇಮ್ಗಳನ್ನ ಆಡೋಂಥದ್ರ ಮುಖಾಂತರ ಹೋಗ್ತಿದ್ದಾರೆ. ಯಾವುದೇ ಒಂದು ಸಂಬಂಧಗಳಿಗೆ ಬೆಲೆ ಇರಲ್ಲ. ಇವಾಗ ಈ ಥರ ನಾವು ವರ್ಷಕ್ಕೊಂದ್ಸರಿ ಸೇರೋದ್ರಿಂದ ಎಲ್ಲರೂ ಕೂಡ ನಾವು ಒಟ್ಟಾಗಿ ಸೇರ್ತೀವಿ, ಮಾತಾಡ್ತೀವಿ, ಗೇಮ್ ಆಡ್ತೀವಿ, ಖುಷಿಯಾಗಿ ಒಂದು ಸಮಯನ ಕಳೀದಕ್ಕೆ ಒಂದು ಅವಕಾಶ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ಇವತ್ತು ನಾವು ಈ ದಿನನ ಸಂತೋಷವಾಗಿ ಆಟದಲ್ಲಿ ಪಾಲ್ಗೊಂಡು ಸಂತೋಷವಾಗಿದ್ದೀವಿ ಅಂತ ಹೇಳ್ತೀನಿ. ಅಂದಾಜು ಈ ದಿನ 100ರಿಂದ 150 ಮಂದಿ ಈ ಆಟಗಳಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲರೂ ಪಾಲ್ಗೊಂಡು ಆಟ ಆಡ್ತಾ ಇದ್ದಾರೆ. ಯಾವುದೇ ವಯಸ್ಸಿನ ಅಂತರವಿಲ್ಲದೆ ಎಲ್ಲರೂ ಕೂಡ ಆಟದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾವು ವಾಸವಿ ಜಯಂತಿ ಪ್ರಯುಕ್ತ ಹಲವಾರು ವರ್ಷಗಳಿಂದ ಆಟೋಟ ಸ್ಪರ್ಧೆಯನ್ನು ಆಡಿಸ್ತಾ ಬಂದಿದ್ದೀವಿ. ಅದೇ ರೀತಿ ಈ ವರ್ಷದ ವಾಸವಿ ಜಯಂತಿ ಪ್ರಯುಕ್ತವಾಗಿ ನಾವು ಇಂದಿನ ದಿನ ಆಟೋಟ ಸ್ಪರ್ಧೆ ಅಂದರೆ ಹಳೆ ಕಾಲದ ಚೌಕಾಬಾರ, ಗಟ್ಟಬಾರ, ಹಾವು ಏಣಿ ಆಟ, ಈ ಥರ ಆಟಗಳನ್ನು ಎಲ್ಲ ನಮ್ಮ ಕುಲ ಬಾಂಧವರಿಗೂ ಆಡಿಸುತ್ತಾ ಎಲ್ಲರೂ ಮನೋರಂಜನೆಯನ್ನು ತೆಗೆದುಕೊಳ್ಳುತ್ತಿದ್ದೀವಿ. ಈ ಕಾಲದಲ್ಲಿ ಎಲ್ಲರೂ ಮೊಬೈಲ್ ಎನ್ನುವ ಒಂದು ತಂತ್ರಜ್ಞಾನಕ್ಕೆ ಅಡಿಕ್ಟ್ ಆಗಿ ಎಲ್ಲ ಆಟೋಟ ಸ್ಪರ್ಧೆಯನ್ನು ಮರೆತು ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನು ವಾಪಸ್ಸು ಪುನಃ ನೆನಪಿಸುತ್ತಾ ಎಲ್ಲರೂ ಮೊಬೈಲಿಂದ ದೂರ ಬಂದು ಈ ಆಟೋಟ ಸ್ಪರ್ಧೆಯನ್ನು ಆಡಿ ಎಲ್ಲರೂ ಮೈಂಡಿಗೆ ತುಂಬಾ ರಿಲ್ಯಾಕ್ಸ್ ಕೊಡಿ ಅಂತ ಹೇಳ್ಬಿಟ್ಟು ನಾವು ಈ ಆಟವನ್ನು ಆಡಿಸ್ತಾ ಇದ್ದೀವಿ. ವಿಶೇಷವಾಗಿ ನಾವು ಇದರಲ್ಲಿ ಹ್ಯೂಮನ್ ಸ್ನೇಕ್ ಆ್ಯಂಡ್ ಲ್ಯಾಡರ್ ಮತ್ತು ಹ್ಯೂಮನ್ ಲೂಡೋ, ಈ ಥರ ಜನರು ನಿಂತು ಆಡುವಂತಹ ಹೊಸ ವಿಭಿನ್ನವಾದ ಗೇಮ್ಸನ್ನು ಇದರಲ್ಲಿ ಆಡಿಸ್ತಾ ಇದ್ದೀವಿ.
ಈ ಸಂದರ್ಭ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷ ಉದಯಕುಮಾರ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಬಿಆರ್ ನಾಗೇಂದ್ರ ಪ್ರಸಾದ್, ಜಿಲ್ಲಾಧ್ಯಕ್ಷ ಬಿಎಲ್ ಸತ್ಯನಾರಾಯಣ, ಅರ್ಚಕ ಗಿರೀಶ್ ಭಟ್, ಯುವಜನ ಸಂಘದ ಪದಾಧಿಕಾರಿಗಳಾದ ರವಿಪ್ರಕಾಶ್, ಭಗವಾನ್, ನಿಖಿಲ್, ಶ್ರೇಯಸ್, ಗೌತಮ್, ಬಾಲಾಜಿ, ವೈಶಾಖ್ ಮತ್ತಿತರರು ಹಾಜರಿದ್ದರು.